ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಈ 6 ವಸ್ತುಗಳನ್ನ ಇಟ್ಕೊಳ್ಬಾರ್ದು. ಯುದ್ಧ ಮಾಡ್ತಕ್ಕಂಥ ಚಿತ್ರಪಟಗಳನ್ನ ಯಾವುದೇ ಕಾರಣಕ್ಕೂ ಇಡಬಾರ್ದು. ಮಹಾಭಾರತದ ಯುದ್ಧ ಇರ್ಬೋದು, ರಾಮಾಯಣದ ಯುದ್ಧ ಇರ್ಬೋದು, ಅದನ್ನ ಮನೆಯಲ್ಲಿ ಆ ಚಿತ್ರಪಟಗಳನ್ನ ತೂಗು ಹಾಕೋದ್ರಿಂದ ಮನೆಯಲ್ಲಿ ಸದಾ ಜಗಳ ಕಿರಿಕಿರಿ ನಡೀತಾ ಇರುತ್ತೆ. ಹಾಗೆ ಒಡೆದ ಕನ್ನಡಿಗಳನ್ನ ಇಟ್ಕೊಳ್ಬಾರ್ದು. ಆ ರೀತಿ ಆಗೋದ್ರಿಂದ ಮನಸ್ಸು ಒಡೆದೋಗ್ತಾ ಇರುತ್ತೆ, ಸಂಬಂಧಗಳಲ್ಲಿ ಬಿರುಕು ಬರ್ತಾ ಇರುತ್ತೆ. ಇನ್ನು ಯಾವುದೇ ಕಾರಣಕ್ಕೆ ಕಾಡು ಪ್ರಾಣಿಗಳ ಒಂದು ಚಿತ್ರಪಟಗಳನ್ನ ಹಾಕೊಳ್ಬಾರ್ದು, ಅಥವಾ ಅಂತ ಹಿಂಸಾತ್ಮಕವಾದ ಒಂದು ಚಿತ್ರಗಳನ್ನ ಇಟ್ಕೊಳ್ಬಾರ್ದು. ಇದರಿಂದ ಮನೆಯಲ್ಲೂ ಸಹ ಅಂತ ಕ್ಷೋಭೆಗೆ ಒಳಗಾಗ್ತಾ ಇರ್ತಾರೆ, ನೆಮ್ಮದಿ ಅನ್ನೋದು ಇರೋದಿಲ್ಲ. ಹಾಗೆ ನೀರಿನ ಕಾರಂಜಿಯನ್ನು ಸಹ ಇಟ್ಕೊಳ್ಬಾರ್ದು. ಇದರಿಂದ ಮನೆಯಲ್ಲಿ ದುಡಿತಕ್ಕಂತಹ ಒಂದು ಯಾವುದೋ ಒಂದು ಸಂಪಾದನೆ ಇರುತ್ತಲ್ಲ, ಅದೆಲ್ಲ ಹಾಗೆ ಹರಿದು ಹೋಗ್ತಾ ಇರುತ್ತೆ, ಅದು ಕೈಯಲ್ಲಿ ನಿಲ್ಲೋದಿಲ್ಲ. ಮತ್ತೆ ಯಾವುದೇ ಕಾರಣಕ್ಕೂ ಒಡೆದ ಕನ್ನಡಿ ಇಟ್ಕೊಳ್ಬಾರ್ದು. ಇದು ಮನಸ್ಸಿನ ಬಿರುಕನ್ನ ಸೂಚಿಸ್ತಕ್ಕಂಥದ್ದು, ಸಂಬಂಧಗಳನ್ನ ಹೊಡೆದೋಗ್ತಾ ಇರುತ್ತೆ. ಇನ್ನು ಮುಳ್ಳಿನ ಗಿಡಗಳನ್ನ ಇಟ್ಕೊಳ್ಬಾರ್ದು. ಮುಳ್ಳಿನ ಗಿಡ ಅಂತಂದ್ರೆ ಈಗ ಗುಲಾಬಿ ಕೆಳಗಡೆ ಮುಳ್ಳು ಇದ್ದೇ ಇರುತ್ತೆ, ಅದನ್ನ ಬಿಟ್ಟು ಮಿಕ್ಕಿದ್ದ ಯಾವುದೇ ರೀತಿಯ ಮುಳ್ಳಿನ ಗಿಡಗಳನ್ನ, ಕ್ಯಾಕ್ಟಸ್ ಅಂತ ಗಿಡಗಳನ್ನ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಅದು ಮನಸ್ಸಿಗೆ ಘಾಸಿ ಕೊಡ್ತಕ್ಕಂಥದ್ದು. ಚುಚ್ಚಿ ಮಾತನಾಡುವಂತ ಕೆಲವೊಂದು ಮನೆಯಲ್ಲಿ ಈ ರೀತಿ ಇಟ್ಕೊಂಡಿಲ್ಲ ಅಂದ್ರೂ ಮಾತಾಡ್ತಾ ಇರ್ತಾರೆ, ಅದು ಬೇರೆ ವಿಚಾರ. ಆದ್ರೆ ಗೊತ್ತಿದ್ದು ಗೊತ್ತಿದ್ದು ಇಂತಹ ಒಂದು ವಸ್ತುಗಳನ್ನ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಈ ರೀತಿ ಇಟ್ಕೊಂಡಿದ್ದೆ ಆದ್ರೆ ಆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಒಳ್ಳೆಯ ವಿಚಾರಗಳು ನಡೆಯೋದಿಲ್ಲ, ನಕಾರಾತ್ಮಕವಾದ ಶಕ್ತಿಗಳನ್ನ ಒಂದು ಆಕರ್ಷಣೆ ಮಾಡ್ತಾ ಇರುತ್ತೆ. ಇದೆಲ್ಲ ಇದ್ರೆ ಅದನ್ನ ತೆಗೆದು ಹಾಕ್ಬೇಕಾಗುತ್ತೆ. ಇನ್ನು ತಾಜ್ ಮಹಲ್ ಅನ್ನು ಸಹ ಯಾರೋ ಒಂದು ಗಿಫ್ಟ್ ಕೊಟ್ರು ಅಂತ ಇಟ್ಕೊಳ್ಬಾರ್ದು, ಸ್ವತಃ ಇಷ್ಟ ಅಂತ ಹೇಳಿ ತಗೊಂಡ್ ಬಂದು ಇಟ್ಕೊಳ್ಬಾರ್ದು. ಅದು ಪ್ರೇಮ ಭಗ್ನದ ಒಂದು ಸಂಕೇತವಾಗಿರುತ್ತೆ. ಆದ್ರೆ ಮನೆಯಲ್ಲಿ ಇರ್ತಕ್ಕಂತಹ ಒಂದು ಪ್ರೀತಿಯ ವಿಚಾರದಲ್ಲಿ ಆ ಒಂದು ಹೃದಯ ಒಡೆದೋಗುವಂತಹ ವಿಚಾರ ಆಗಿರುತ್ತೆ, ಸಮಾಧಿಯನ್ನ ಸೂಚಿಸ್ತಕ್ಕಂಥದ್ದು. ಅದರಿಂದ ಯಾವುದೇ ಕಾರಣಕ್ಕೂ ಇಂತಹ ವಸ್ತುಗಳಿದ್ರೆ ಅದನ್ನ ಮನೆಯಿಂದ ಆಚೆ ಹಾಕ್ಬೇಕು, ಇಟ್ಕೊಳ್ಬಾರ್ದು ಅನ್ನೋದಾದ್ರೆ ಇದು ವಾಸ್ತುಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಇದನ್ನ ತಿಳಿಸ್ತಾ ಇದ್ದೀವಿ, ಇದನ್ನ ಅನುಸರಿಸಿ ನೋಡಿ, ಖಂಡಿತ ಒಳ್ಳೇದಾಗುತ್ತೆ. ಇದು ಯಾವ್ದು ಇಲ್ಲ ಅಂತಂದ್ರೆ ಒಂದೊಂದ್ಸಲ ಮನೆಯಲ್ಲಿ ಕಷ್ಟಗಳು ನಷ್ಟಗಳು ಬರ್ತಾನೆ ಇರುತ್ತೆ, ಅದಕ್ಕೆ ಬೇರೆ ಕಾರಣಗಳಿರುತ್ತೆ, ಅದನ್ನ ಅವಲೋಕಿಸ್ಕೊಂಡ್ರೆ ತುಂಬಾ ಒಳ್ಳೇದಾಗ್ತಾ ಇರುತ್ತೆ.